ಸರ್, ಒಂದು ಬೈಟ್ ಸರ್. ರಾಜಕೀಯ ಪ್ರವೇಶ ಮಾಡ್ತೀರಿ ಅಂತೇಳಿ ಒಂದು ವದಂತಿ ಹಬ್ತಾ ಇದೆ. ಉತ್ತರ ಕನ್ನಡ ಭಾಗಕ್ಕೆ ನಿಮ್ಮನ್ನು ಇದು ಮಾಡ್ತಾ ಇದ್ದಾರೆ.
ನೀವೇ ಹೇಳಿದಿರಿ ವದಂತಿ ಅಂತ. ವದಂತಿಗಳಾಗಿ ಅದು ನಡೀತಾ ಇದೆ. ಇದು 2014ರಲ್ಲೂ ಬಂದಿತ್ತು, 19ರಲ್ಲೂ ಬಂದಿದೆ, 24ರಲ್ಲೂ ಬರ್ತಾ ಇದೆ, 29रिಗೂ ಬರ್ಬೋದು ಅಂತ ಅನ್ಸುತ್ತೆ ನನಗೆ.
ಆದರೆ
ರಾಜಕೀಯದ ಆಸಕ್ತಿಯ ಪ್ರಶ್ನೆ ಬೇರೆ. ಆದರೆ ರಾಜಕೀಯ ಹೇಗೆ ಅಂತಂದರೆ, ಕಳೆದ ಅನೇಕ ದಿನಗಳಿಂದ ನಾನು ಹೇಳ್ತಿದ್ದೀನಿ, ಅಕಸ್ಮಾತ್ ಈ ಬಾರಿ ಆ ಥರದ್ದೇನಾದರೂ ಆಲೋಚನೆ ಬಂತು ಅಂತಂದರೆ ನಾನು ಅದರಲ್ಲಿ ವಿರೋಧ ಅಂತೇನಿಲ್ಲ. ಕಳೆದ 10 ವರ್ಷಗಳಿಂದ ನಾನೇನು ಅದನ್ನು ಕಾಪಾಡ್ಕೊಂಡು ಬಂದಿದ್ನೋ, ಈ ವರ್ಷ ಅಕಸ್ಮಾತ್ ಹಾಗೇನಾದರೂ ಪ್ರಸಂಗ ಬಂತು ಅಂತಂದರೆ ಡೆಫಿನೆಟ್ಲಿ ಅದನ್ನು ಸಡಿಲ ಮಾಡ್ಕೊಳ್ತೀನಿ. ಆದರೆ ಕೇಳಿಕೊಂಡು ಹೋಗುವ ಪ್ರಶ್ನೆಯೇ ಇಲ್ಲ. ಇದು ಏನಾದರೂ ಆಗಬೇಕು ಅಂತ ಮನಸ್ಸು ಭಗವಂತನ ಇಚ್ಛೆ ಇದ್ದರೆ ಖಂಡಿತವಾಗಿಯೂ ಆಗುತ್ತೆ.
ಈಗ ಸ್ಪರ್ಧೆ ಮಾಡೋ ಸಾಧ್ಯತೆ ಇದೆಯಾ ಸರ್?
ಏನೂ ಇಲ್ಲ, ನಂದೇನು ಆ ಥರದ ವಿಚಾರಗಳಿಲ್ಲ. ರೂಮರ್ ಅಂತೂ ತುಂಬ ಹಬ್ತಿದೆ, ಆದರೆ ಇದುವರೆಗೂ ನಾನು ಯಾರನ್ನೂ ಕೇಳಲಿಲ್ಲ, ಯಾರೂ ನನ್ನನ್ನು ಕೇಳಲಿಲ್ಲ. ಹೀಗಾಗಿ ಇದು ರೂಮರ್ಗಳಾಗಿಯೇ ಇವೆ. ನಾನು ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡು ಇಲ್ಲ. ಬರೀ ನೀವುಗಳು ಹಬ್ಬಿಸ್ತಾ ಇರೋ ರೂಮರನ್ನಷ್ಟೇ ನಾನು ಕೇಳ್ತಾ ಇದ್ದೀನಿ.